Hi friends, good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಲಾಗಲ್ಲಿ as usual daily vlog routine ಇರುತ್ತೆ. ಸೊ ಇವತ್ತಿನ ಟಿಫನ್ಗೆ ನಾನು ಮಶ್ರೂಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸೊ ತುಂಬಾ ಈಸಿ ಇರುತ್ತೆ, ಮಕ್ಳಿಗೂ ತುಂಬಾ ಇಷ್ಟ ಆಗುತ್ತೆ ಮತ್ತು ದೊಡ್ಡವರು ಸಹ ತುಂಬಾ ಇಷ್ಟಪಟ್ಟು ತಿಂತಾರೆ, ಕ್ವಿಕ್ಕಾಗಿ ಆಗುತ್ತೆ. ಸೊ ಆ ಒಂದು ರೆಸಿಪಿ ಹೇಗೆ ಮಾಡೋದು ಏನು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಜೊತೆಗೆ ನನ್ನ ಹತ್ರ ಕೆಲವೊಂದಷ್ಟು ಸ್ಯಾರಿ ವೇರ್ ಮಾಡೋ ಅಂಥದ್ದು ಮತ್ತು ಕುರ್ತಿಗೆ ವೇರ್ ಮಾಡೋ ಅಂಥ ಕೆಲವೊಂದು ಇಯರಿಂಗ್ಸ್ ಇದೆ. ಆ ಒಂದು ಇಯರಿಂಗ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ಒಂದು ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಸಬ್ಸ್ಕ್ರೈಬ್ ಆದ ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಟ್ಟರೆ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ, ಓಕೆನಾ? ಸೊ ಹಾಗಾದರೆ ಇವತ್ತು ಬೆಳಿಗ್ಗೆ ಏನು ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನಿಲ್ಲಿ ಮೊದಲಿಗೆ ನಾನು ಹಣ್ಣು ಅಂದರೆ ಮಶ್ರೂಮ್ ಹಣಬೆ ಅಂತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ಎರಡು ಪಾಕೆಟ್ ತೊಗೊಂಡಿದ್ದೀನಿ. ಏನಕ್ಕೆ ಅಂದರೆ ಮಕ್ಕಳು ಲಂಚ್ ಬಾಕ್ಸ್ಗೆ ಮತ್ತು ನಮಗೆ ಎಲ್ಲರಿಗೂ ಬೇಕಲ್ವಾ, ಸೊ ಒಂದು ಪಾಕೆಟ್ ಆದರೆ ಸಾಕಾಗಲ್ಲ ಅಂತ ಹೇಳಿ ನಾನಿಲ್ಲಿ ಎರಡು ಪಾಕೆಟ್ ತೊಗೊಂಡಿದ್ದೀನಿ. ಸೊ ಆ ಒಂದು ಮಶ್ರೂಮ್ ಹೇಗೆ ಕ್ಲೀನ್ ಮಾಡಬೇಕಂದ್ರೆ ಸ್ವಲ್ಪ ಮೇಲ್ಗಡೆ ಎಲ್ಲ ಸ್ವಲ್ಪ ಈ ಥರ ರಫ್ ಮಾಡಿ ರಫ್ ಮಾಡಿ ತೆಗಿಬೇಕು. ಒಂಥರ ಸಿಪ್ಪೆ ಸಿಪ್ಪೆ ಥರ ಬರುತ್ತೆ. ಇಲ್ಲ ಅಂದರೆ ಅದು ನೀಟಾಗಿ ವಾಶ್ ಆಗಿಲ್ಲ ಅಂದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಕಹಿ ಕಹಿ ಬರುತ್ತೆ. ಸೊ ಅದಕ್ಕೋಸ್ಕರನೇ ಮೇಲ್ಗಡೆ ಎಲ್ಲ ನೀಟಾಗಿ ನಾವು ಆ ಒಂದು ಗಲೀಜನ್ನೆಲ್ಲ ರಿಮೂವ್ ಮಾಡ್ಕೋಬೇಕು. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಸಹ ಈ ಒಂದು ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸೊ ಒಂದು ಬೌಲ್ಗೆ ಹಾಕ್ಕೊಂಡು ಅದನ್ನೆಲ್ಲ ನಾನು ನೀಟಾಗಿ ವಾಶ್ ಮಾಡಿ ಅದಾದ ನಂತರ ನಾನಿಲ್ಲಿ ಒಂದೊಂದೇ ಆ ಥರ ರಬ್ ಮಾಡಿ ರಬ್ ಮಾಡಿ ನಾನು ಇದು ಮಾಡ್ಕೊಳ್ತಾ ಇದ್ದೀನಿ, ತೆಗಿತಾ ಇದ್ದೀನಿ. ಅದಾದ ನಂತರ ಮತ್ತೆ ಒಂದು ಫ್ರೆಶ್ ವಾಟರಿಂದ ನಾನು ಅದನ್ನು ಕ್ಲೀನ್ ಮಾಡಿಕೊಂಡು ಅದನ್ನು ಚಾಪ್ ಮಾಡ್ಕೊಳ್ತೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಏನು ಮಶ್ರೂಮ್ ಬಿರಿಯಾನಿ ತುಂಬಾ ಈಸಿನೂ ಕೂಡ. ಸೊ ನಾನು ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ನಾನು ಹೇಳ್ಕೊಡ್ತಿದ್ದೀನಿ. ಮತ್ತು ನಮಗೆ ಇದು ಕ್ವಿಕ್ಕಾಗೂ ಸಹ ಆಗತ್ತೆ. ಸೊ ನಾವು ಮೊದಲಿಗೆ ನಾವು ಅಕ್ಕಿನ ನೆನೆಸ್ಕೊಳ್ಳೋದ್ರಿಂದ ಬೇಗನೂ ಸಹ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಬಟ್ ನಾನಿಲ್ಲಿ ಯಾವುದೇ ಥರ ರೈಸ್ನ ನೆನೆಸ್ತಿಲ್ಲ ಅಕ್ಕಿನ. ಏನಕ್ಕೆ ಅಂತ ಅಂದರೆ ನಾವು ಸ್ವಲ್ಪ ಕಡಿಮೆ ನೀರು ಹಾಕ್ಕೊಂಡ್ರೆ ನೀಟಾಗಿ ಉದುರುದ್ರಾಗಿ ನೀಟಾಗಿ ಆಗುತ್ತೆ. ನೆನೆಸೋದ್ರಿಂದ ಏನಾಗುತ್ತೆ ಅಂದರೆ ಸಾಫ್ಟಾಗಿ ಒಂದು ಸ್ವಲ್ಪ ಮುದ್ದೆ ಥರ ಆಗಿಬಿಡತ್ತೆ. ಸೊ ಹಾಗಾಗಿ ನಾನೇನು ನೆನೆಸ್ತಿಲ್ಲ, ಹಾಗೆ ಡೈರೆಕ್ಟ್ ಹಾಕೋಣ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಮತ್ತು ಫ್ರೆಂಡ್ಸ್, ಇನ್ನೊಂದು ವಿಷಯ, ಸೊ ನಂದು ವಾಯ್ಸ್ ಏನಾದರೂ ಅಷ್ಟು ನೀಟಾಗಿ ನಿಮಗೆ ಕೇಳಿಸ್ತಿಲ್ಲ ಅಂತ ಅಂದರೆ ಅಂದರೆ ಒಂಥರ ಅನಿಸಿದೆ ಅಂದರೆ ಸಾರಿ, ಯಾಕಂದರೆ ನನಗಿನ್ನೂ ಸರಿ ಹೋಗಿಲ್ಲ ವಾಯ್ಸು. ಹಾಗಾಗಿ ಸ್ವಲ್ಪ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಸೊ ಇಲ್ಲಿ ನಾನು ಬಿರಿಯಾನಿ ಮಾಡೋದಕ್ಕೆ ಮೊದಲಿಗೆ ಏನೋ ಮಶ್ರೂಮ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಇದನ್ನೆಲ್ಲ ಕಟ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಸೊ ಮೊದಲಿಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಮತ್ತು ಸ್ಪೈಸಸ್ಸು, ಅಂದರೆ ನೀವು ಪಲಾವ್ಗೆಲ್ಲ ಏನು ಯೂಸ್ ಮಾಡ್ತೀರೋ ಆ ಒಂದು ಸ್ಪೈಸಸ್ಸು, ಅಂದರೆ ಪಲಾವ್ ಎಲೆ, ಏಲಕ್ಕಿ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಮತ್ತು ಸೋಂಪು ಎಲ್ಲನೂ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ನಾವೇನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ ಈರುಳ್ಳಿ, ಆ ಒಂದು ಈರುಳ್ಳಿನೂ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆಗ್ತಾ ಇರಬೇಕಾದ್ರೇ ನಾವು ಹಸಿರು ಬಟಾಣಿ ಹಾಕ್ಕೋಬೇಕು. ಸೊ ಅದು ಸ್ಕಿಪ್ ಮಾಡಿದ್ರೂ ನಡೆಯುತ್ತೆ, ಬಟ್ ಇದ್ದರೆ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟಿಗೆ. ಸೊ ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಅದಾದಮೇಲೆ ನಾವು ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಏನು ಹಚ್ಚಿಟ್ಕೊಂಡಿರ್ತೀವಲ್ವ ಅದನ್ನು ಸಹ ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗಬೇಕು. ಅದಾದ ನಂತರ ನಾವು ಏನು ಅಣಬೆ ಅಂದರೆ ಮಶ್ರೂಮ್ನ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀವಲ್ವ ಅದನ್ನು ಹಾಕ್ಕೊಂಡು ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಗರಂ ಮಸಾಲ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಾನು ಮಟನ್ ಮಸಾಲಾನ ನಾನು ಹಾಕ್ಕೊಳ್ತೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಅದು ಸಖತ್ತಾಗಿರುತ್ತೆ ಟೇಸ್ಟ್ ಒಂಥರ. ರುಬ್ಬಿ ರುಬ್ಬಿನೂ ಸಹ ಮಾಡ್ತಾರೆ, ಬಟ್ ನಾನಿಲ್ಲಿ ರುಬ್ಬದೇನೆ ಈಸಿಯಾಗಿ ಕ್ವಿಕ್ಕಾಗಿ ಮಾಡೋ ಅಂಥ ಒಂದು ರೆಸಿಪಿನ ಹೇಳ್ಕೊಡ್ತಿದ್ದೀನಿ. ಬಟ್ ತುಂಬಾ ಚೆನ್ನಾಗಿತ್ತು. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದಾದಮೇಲೆ ನಾನು ಏನು ಮಟನ್ ಮಸಾಲ ಹಾಕಿ ಆದಮೇಲೆ ಅರಿಶಿಣ ಪೌಡರು ಹಾಕಿದೆ. ಮತ್ತು ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ರೈಸ್ ಮ ಇದು ಮಾಡ್ಕೊಂಡು ಅಂದರೆ ಹಾಕ್ಕೊಳ್ಳಿ. ಅದಾದಮೇಲೆ ಇವಾಗ ನಮಗೆ ಅಂತ ಅಂದರೆ ಮೂರು ಲೋಟ, ಅಂದರೆ ಮಕ್ಕಳ ಬಾಕ್ಸ್ಗೆ, ನಮಗೆ ಇಲ್ಲಿ ತಿನ್ನೋದಕ್ಕೆ ಎಲ್ಲನೂ ಸೇರಿ ಮೂರು ಲೋಟಗೆ ನಾವು ಆರು ಲೋಟ ನೀರು ಉಯ್ಬೇಕಾಗತ್ತೆ. ಸೊ ಆರು ಲೋಟ ಹಾಕೋಕೆ ಹೋಗಬಾರ್ದು, ಜಸ್ಟ್ ನಮಗೆ ಫೈವ್ ಲೋಟಸ್ ಅಷ್ಟೇ ಹಾಕಬೇಕು. ಐದು ಲೋಟ ಹಾಕ್ಕೊಂಡ್ರೆ ಸಾಕು, ನೀಟಾಗಿ ಸಾಫ್ಟಾಗಿ ಚೆನ್ನಾಗಾಗತ್ತೆ. ಸೊ ಅದನ್ನೆಲ್ಲ ತಿಂದ್ಕೊಂಡು ಮಕ್ಕಳು ಸಹ ಸ್ಕೂಲ್ಗೆ ಹೋದರು, ಹಸ್ಬೆಂಡು ಸಹ ಕೆಲ್ಸಕ್ಕೆ ಹೋದರು. ಅದಾದಮೇಲೆ ನಾನು ಬೇರೆ ಅಡುಗೆ ಅದು ಇದು ಕೆಲಸಗಳೆಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ದೆ. ಮತ್ತು ಮಕ್ಕಳನ್ನೆಲ್ಲ ಮನೆಗೆ ಕರ್ಕೊಂಡು ಬಂದು ಆದಮೇಲೆ ನಾನು ಅಮೆಝಾನಿಂದ ನಮಗೆ ಕಾರ್ ಕವರ್ ಬೇಕಾಗಿತ್ತು. ಅಂದರೆ ಇದಕ್ಕೇನು ಮಳೆಯಲ್ಲಿ ಗಾಳೀಲಿ ಏನೂ ಇದು ಆಗದೇ ಇರೋ ರೀತಿ ಡಸ್ಟ್ ಪ್ರೂಫು, ವಾಟರ್ ಪ್ರೂಫ್ ಬೇಕಾಗಿತ್ತು. ಸೊ ಅದನ್ನು ಅಮೆಝಾನಿಂದ ನಾನು ಆರ್ಡ್ರ್ ಮಾಡಿದ್ದೆ. ಸೊ ಅದು ಬಂದಿತ್ತು. ಅದು ಹೇಗಿದೆ ಏನು ಕ್ವಾಲಿಟಿ ಅಂತ ಹೇಳಿಬಿಟ್ಟು ನೋಡ್ತಿದ್ವಿ. ಓಕೆ ಓಕೆ, ಬಟ್ ಪಾರ್ಕಿಂಗ್ ಒಳಗಡೆ ನಿಲ್ಲಿಸೋದ್ರಿಂದ ಪರವಾಗಿಲ್ಲ ಸಾಕು ಅಂತ ಹೇಳಿಬಿಟ್ಟು ನಾನು ಕಡಿಮೆದೇ ತೊಗೊಂಡೆ. ಇದೇನೋ ಒಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಏನೋ ಇರಬೇಕು. ಆ್ಯಕ್ಚುಲಿ ಕಾರ್ನ ಸರ್ವೀಸಿಗೆ ಬಿಟ್ಟಿದ್ದೀವಿ. ಅದು ಸರ್ವೀಸೆಲ್ಲ ಆದಮೇಲೆ ತಂದು ನೀಟಾಗಿ ಕವರೆಲ್ಲ ಹಾಕಿ ಪ್ಯಾಕ್ ಮಾಡಿಬಿಟ್ರೆ ನೀಟಾಗಿರುತ್ತೆ ಅಂತ ಹೇಳಿಬಿಟ್ಟು ಬುಕ್ ಮಾಡ್ಕೊಂಡಿದ್ವಿ. ಚೆನ್ನಾಗಿತ್ತು, ಓಕೆ. ಅಂದರೆ ಏನೇ ಹೇಳ್ತಾರೆ, ಕಾಸು ಕೊಟ್ಟಂಗೆ ಕಜ್ಜಾಯ ಅಂತಾರಲ್ವ ಹಾಗೆ. ಬಟ್ ಪರವಾಗಿಲ್ಲ ಅಂಥೇಳಿ ಇಟ್ಕೊಂಡ್ವಿ. ಅದಾದಮೇಲೆ ನನ್ನ ಮಗ ಜಾಮೂನೇನೋ ನನಗೆ ತಿನ್ನಿಸ್ತಾ ಇದ್ದ. ಅವನೊಂಥರ ನನಗೆ ಅವ್ನು ತಿಂದಿಲ್ಲ ಅಂದರೂ ಬಿಡಲ್ಲ, ಅವನದೇ ಒಂಥರ ಮೈಂಡು. ಸೊ ಅವನು ತಿನ್ನಿಸ್ದ, ನಾನು ತಿಂದೆ. ಅದಾದ ನಂತರ ನಾನು ಈ ಒಂದು ಇಯರಿಂಗ್ಸ್ ಕಲೆಕ್ಷನ್ಸ್ ಅಂತ ಹೇಳಿದ್ನಲ್ವ, ಆ ಒಂದು ಇಯರಿಂಗ್ಸ್ ಕಲೆಕ್ಷನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ ಸ್ಯಾರಿಗೆ, ಡ್ರೆಸ್ಸಿಗೆ, ನೀವು ಯಾವುದಕ್ಕಾದ್ರೂ ವೇರ್ ಮಾಡ್ಬೋದು. ನಾನಿಲ್ಲಿ ಆಲ್ಮೋಸ್ಟು ಟ್ರೆಡಿಷ್ನಲ್ ಆಗಿ ಯೂಸ್ ಮಾಡೋವಂಥ ಕೆಲವೊಂದು ಇಯರಿಂಗ್ಸು ಮತ್ತು ಪಾರ್ಟಿ ಅಂದರೆ ವೆಸ್ಟರ್ನ್ ವೇರ್ಗೆ ಯೂಸ್ ಮಾಡೋವಂಥ ಕೆಲವೊಂದು ಇಯರಿಂಗ್ಸ್ನ ನಾನು ಇಲ್ಲಿ ತೋರಿಸ್ತಿದ್ದೀನಿ. ನನ್ನ ಹತ್ರ ಯಾವ ಕಲೆಕ್ಷನ್ಸ್ ಇದೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿರೋ ಅಂಥದ್ದು. ಸೊ ಇವಾಗೆಲ್ಲ ಏನು ದೊಡ್ಡ ದೊಡ್ಡ ಇಯರಿಂಗ್ಸ್ ಎಲ್ಲ ತೋರಿಸ್ತಿದ್ದೀನಲ್ವ, ಅದನ್ನೆಲ್ಲನೂ ನಾವು ಕುರ್ತೀಸ್ಗೆ, ಸ್ಯಾರೀಸ್ಗೆ ಈ ಥರ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ಹೈಲೈಟಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ನಾವು ನೆಕ್ಕಲ್ಲಿ ಏನೂ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಜಸ್ಟ್ ಇಯರಿಂಗಿಂದನೇ ನಮಗೆ ಒಂದು ಲುಕ್ ಕೊಟ್ಬಿಡತ್ತೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಲ್ಮೋಸ್ಟ್ ನನ್ನ ಹತ್ರ ಜುಮ್ಕಾ ಟೈಪಲ್ಲಿ ಆ ಥರ ಟೈಪಲ್ಲೇ ಜಾಸ್ತಿ ಇರೋದು. ಸೊ ಆಲ್ಮೋಸ್ಟ್ ನನ್ನ ಹತ್ರ ಆ ಥರನೇ ಜುಮ್ಕಾ ಟೈಪಲ್ಲೇ ಇರೋವಂಥದ್ದು. ಮತ್ತು ನಾನು ತುಂಬ ಅಂತ ಅಂದರೆ ಎಲ್ಲರೂ ಅಷ್ಟೇ ಹೆಣ್ಮಕ್ಳುಗಳು ಕಲರ್ ಕಲರ್ ಮ್ಯಾಚಿಂಗ್ ಮ್ಯಾಚಿಂಗ್ ಬೇಕು ಅಂತ ಹೇಳಿ ಸರ್ಚ್ ಮಾಡ್ತಾರೆ. ಆ್ಯಕ್ಚುಲಿ ನಾನು ಒಂದು ಕೆಲವೊಂದು ಕಲೆಕ್ಷನ್ಸ್ನ ನಾನು ಫೋರ್ಟ್ ಬ್ಲಾಕಲ್ಲಿ ತೊಗೊಂಡಿರೋ ಅಂಥದ್ದು, ಇನ್ನು ಕೆಲವೊಂದು ನಮ್ಮ ಮನೆ ಹತ್ರನೇ ಬ ಇಲ್ಲಿ ಫ್ಯಾನ್ಸಿ ಸ್ಟೋರ್ ಎಲ್ಲ ಇದೆ, ಅಲ್ಲಿ ತೊಗೊಂಡಿರೋ ಅಂಥದ್ದು. ಸೊ ಕಡಿಮೆ ಪ್ರೈಸಲ್ಲೂ ಸಿಗುತ್ತೆ, ಸರ್ಚ್ ಮಾಡಬೇಕಷ್ಟೆ. ನನ್ನ ಹತ್ರ ಗೋಲ್ಡು, ಗೋಲ್ಡ್ ಕಲರ್, ಸಿಲ್ವರ್, ಸಿಲ್ವರ್ದೇ ಬೇರೆ ಒಂದು ಇಯರಿಂಗ್ ಇದು ಕಲೆಕ್ಷನ್ಸ್ನ ಮಾಡ್ತೀನಿ ನಾನು. ಬಟ್ ಇವಾಗ ನನ್ನ ಹತ್ರ ಫ್ಯಾನ್ಸಿಯಾಗಿರೋವಂಥ ಕಲೆಕ್ಷನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸಿಲ್ವರ್ದೇ ಸಪ್ರೇಟ್ ಇದ್ದಾವೆ, ಒಂದಷ್ಟು ತೊಗೊಂಡಿದ್ದೀನಿ ಅದರಲ್ಲೂ. ಇವೆಲ್ಲನೂ ಆಲ್ಮೋಸ್ಟ್ ಹ್ಯಾಂಗಿಂಗ್ ಟೈಪಲ್ಲಿ ಒಂದೆರಡೇನೋ ಇದೆ, ಅದು ಬಿಟ್ಟರೆ ರಿಂಗ್ ಟೈಪಲ್ಲಿ ಮತ್ತು ಸ್ಟಡ್ ಟೈಪಲ್ಲಿ ಇರೋದೆಲ್ಲ ಇವಾಗ ತೋರಿಸ್ತೀನಿ. ರಿಂಗ್ ಟೈಪಲ್ಲಿ ಇರೋದನ್ನು ನೆಕ್ಸ್ಟ್ ನಾನು ಸಿಲ್ವರ್ ಕಲೆಕ್ಷನ್ಸ್ ಮಾಡ್ತೀನಲ್ವ, ಆ ಒಂದು ಇದರಲ್ಲಿ ತೋರಿಸ್ಕೊಡ್ತೀನಿ. ಸೊ ನನ್ನ ಹತ್ರ ಯಾವುದೆಲ್ಲ ಡ್ರೆಸ್ಸು ಸ್ಯಾರೀಸ್ ಇದೆ ಆ ಒಂದು ಇದಕ್ಕೆ ಮ್ಯಾಚ್ ಮಾಡಿ ನಾನು ಹಾ ತೊಗೊಂಡಿರೋವಂಥದ್ದು. ನಿಜ ಹೇಳಬೇಕಂದ್ರೆ ಆಲ್ಮೋಸ್ಟ್ ನಾನು ಸ್ಯಾರಿಗಿಂತ ಡ್ರ ಡ್ರೆಸ್ಸಿಗೆ ಮ್ಯಾಚ್ ಮಾಡಿ ತೊಗೊಳ್ತೀನಿ. ಯಾಕಂದರೆ ಸ್ಯಾರಿ ಎಲ್ಲ ನಾವು ರೇರಾಗಿ ಉಡೋದ್ರಿಂದ ಗೋಲ್ಡೇ ಹಾಕ್ಕೊತೀವಿ. ಹಾಗಾಗಿ ಈ ಒಂದು ಏನಿದೆ ಆರ್ಟಿಫಿಷಿಯಲ್ ಜ್ಯುವೆಲ್ಸು ಅದೆಲ್ಲನೂ ನಾನು ಡ್ರೆಸ್ಸಿಗೆ ವೇರ್ ಮಾಡ್ತೀನಿ. ಸೊ ಎಲ್ಲನೂ ಅಷ್ಟೇ ಫ್ರೆಂಡ್ಸ್, ನನ್ನ ಹತ್ರ ಯಾವ ಕಲರ್ ಡ್ರೆಸ್ಸಸ್ ಇದೆ ಆ ಒಂದು ಡ್ರೆಸ್ಸಸ್ಗೆ ಮ್ಯಾಚ್ ಆಗೋ ರೀತಿ ಮತ್ತು ಮಲ್ಟಿ ಕಲರ್ ಸಹ ತೊಗೊಂಡಿರ್ತೀನಿ. ಅಟ್ಲೀಸ್ಟ್ ಆ ಒಂದು ಮಿಕ್ಸಪ್ ಆಗಿ ಚೆನ್ನಾಗಿ ಇರುತ್ತೆ ಅಂತ ಹೇಳಿಬಿಟ್ಟು. ಇದನ್ನು ಅಷ್ಟೇ ತುಂಬಾ ಇಷ್ಟಪಟ್ಟು ತೊಗೊಂಡಿದ್ದು, ಹಾಕ್ಕೊಂಡಿದ್ದು ಒಂದು ಎರಡು ಸಲ ಹಾಕಿದ್ದೀನೇನೋ ಅಷ್ಟೇ. ಬಟ್ ರೇರಾಗಿ ಯೂಸ್ ಮಾಡ್ತೀನಿ, ಏನಾದರೂ ಫಂಕ್ಷನ್ ಆ ಥರ ಟೈಮ್ಗಳಲ್ಲಿ ಡ್ರೆಸ್ಸು ಔಟ್ಸೈಡ್ ಹೋದಾಗ ಈ ಥರದಕ್ಕಷ್ಟೇ ಇದನ್ನು ಯೂಸ್ ಮಾಡ್ತೀನಿ. ಯಾವುದೇ ಥರ ಮದುವೆ ಫಂಕ್ಷನ್ ಈ ಥರ ಅಂದಾಗ ನಾನು ಗೋಲ್ಡೇ ವೇರ್ ಮಾಡೋದು. ಆ್ಯಕ್ಚುಲಿ ಆರ್ಟಿಫಿಷಿಯಲು ವೇರ್ ಮಾಡೋಕ್ಕೆ ಬಿಡಲ್ಲ ಮನೆಗಳಲ್ಲಿ. ಸೊ ಹಾಗಾಗಿ ನಾವು ಈ ಡ್ರೆಸ್ಸು ಆ ಥರ ಒಂದು ಏನು ಹೊರಗಡೆ ಹೋದರೆ ಯಾವಾಗ ನಾವು ಡ್ರೆಸ್ ವೇರ್ ಮಾಡ್ತೀವೋ ಆ ಒಂದು ಇದಕ್ಕೆಲ್ಲ ಈ ಥರ ಇಯರಿಂಗ್ಸ್ ಎಲ್ಲ ವೇರ್ ಮಾಡೋ ಅಂಥದ್ದು. ಸೊ ತುಂಬಾ ಇಷ್ಟ ಆಯಿತು. ಇದು ಅಷ್ಟೇ ಹ್ಯಾಂಗಿಂಗ್ ಟೈಪಲ್ಲಿದೆ, ಅದೇನೋ ಅಲ್ಲಿ ಫೋಲ್ಡ್ ಆಗಿಬಿಟ್ಟಿದೆ ಪರ್ಲೆಲ್ಲ. ನೀಟಾಗಿ ತುಂಬಾ ಚೆನ್ನಾಗಿ ಅನಿಸುತ್ತೆ, ಹಾಕ್ಕೊಂಡ್ರೂ ಅಷ್ಟೇ ಒಂದು ಒಳ್ಳೆ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಆ ಕ್ರಿಸ್ಟಲ್ಲು ಅಷ್ಟೇ ತುಂಬಾ ಶೈನಿ ಆಗಿತ್ತು. ಸೊ ಹಾಗಾಗಿ ತೊಗೊಂಡಿದ್ದು. ಅದು ಜಸ್ಟ್ ಸಿಕ್ಸ್ಟಿ ರುಪೀಸ್ ಅಷ್ಟೇ, ಫಿಫ್ಟಿನೋ ಸಿಕ್ಸ್ಟಿನೋ ಇರಬೇಕು ತೊಗೊಂಡಿದ್ದು. ಮತ್ತು ಇದನ್ನು ಅಷ್ಟೇ ಗ್ರೀನ್ ಕಲರು, ಗ್ರೀನ್ ಕಲರ್ ತುಂಬ ಕಲೆಕ್ಷನ್ಸ್ ಇದೆ ನನ್ನ ಹತ್ರ. ಆ್ಯಕ್ಚುಲಿ ಡಾರ್ಕು ಲೈಟು ಈ ಥರ ಕಲರ್ಸಲ್ಲಿ ನಾನು ತೊಗೊಂಡಿದ್ದೀನಿ. ಗೋಲ್ಡಲ್ಲಿ ಕೆಲವೊಂದಷ್ಟು ಕಲೆಕ್ಷನ್ಸ್ ಇದೆ. ಸೊ ಇದು ಅವಾಗೆಲ್ಲ ಟ್ರೆಂಡಿಂಗಲ್ಲಿತ್ತು, ಆ ಥರ ಇಷ್ಟಪಟ್ಟು ನಾನು ತೊಗೊಂಡಿದ್ದು. ಇದು ಟ್ರೆಂಡಿಂಗಲ್ಲಿತ್ತು ಅಂತ ಹೇಳಿಬಿಟ್ಟು. ಸೊ ಅದಾದಮೇಲೆ ಮತ್ತೆ ನಾನು ಇನ್ನೂ ಒಂದು ಡ್ರೆಸ್ಸು, ಪಿಂಕ್ ಕಲರ್ ಡ್ರೆಸ್ಸಿಗೆ ನಾನು ಹೇಳಿಬಿಟ್ಟು ಇದನ್ನೊಂದು ತೊಗೊಂಡೆ. ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡ್ರೆ, ನನಗಂತೂ ತುಂಬಾ ಇಷ್ಟ ಆಯಿತು. ಇದನ್ನು ಮೇ ಬಿ ಸಿಕ್ಸ್ಟಿ ರುಪೀಸ್ ಇರಬೇಕು. ಸೊ ನಾವು ಇಲ್ಲಿ ಏನಾದ್ರು ನಮ್ಮ ಏರಿಯಾದಲ್ಲಿ ಈ ಥರದ್ದೆಲ್ಲ ತೊಗೊಳ್ತೀನಿ ಅಂದರೆ minimum two two fifty rupees ಎಲ್ಲ ಇರುತ್ತೆ. ಸೊ ನಾನು ಫೋರ್ ಬ್ಲಾಕಲ್ಲಿ ತೊಗೊಳ್ಳೋದ್ರಿಂದ ಸ್ವಲ್ಪ ಕಡಿಮೆ, ಅಂದರೆ ಒಟ್ಟಿಗೆ ಹೋಗಿ ತೊಗೊಂಬಂದ್ಬಿಡ್ತೀವಿ ಕಲರ್ಸ್ ಕಲರ್ಸ್ ನೋಡಿಕೊಂಡು. ಹಾಗಾಗಿ ಸ್ವಲ್ಪ ನಮಗೆ ಅಮೌಂಟನ್ನು ಸ್ವಲ್ಪ ಕಡಿಮೆ ಬೀಳುತ್ತೆ. ಇವಾಗ ಮೀಶೋದಲ್ಲೂ ಇದೆ, ತಾವು ಎಷ್ಟು hundred and fifty two hundred ಈ ರೇಂಜಲ್ಲೂ ಇದೆ. ಕ್ವಾಲಿಟಿ ಇರೋದು ಬೇಕು ಅಂದರೆ ಆ ರೇಂಜಿಗೆ ಹೋಗಿ ನಾವು ತೊಗೊಳ್ಳೇಬೇಕಾಗತ್ತೆ. ಅದೇ ಕ್ವಾಲಿಟಿ ಇರೋ ಅಂಥದ್ದೇ ನಾವು ಫೋರ್ ಬ್ಲಾಕಲ್ಲಿ hundred rupees, one fifty, fifty ಈ ಒಂದು ರೇಂಜಲ್ಲೆಲ್ಲ ತೊಗೋಬೋದು. ಸೊ ಇದು ಆ್ಯಕ್ಚುಲಿ ನನ್ನ ಫ್ರೆಂಡ್ ಗಿಫ್ಟ್ ಮಾಡಿದಂಥದ್ದು. ಒಂದು ಡ್ರೆಸ್ ಇತ್ತು, ಆ ಒಂದು ಡ್ರೆಸ್ಸಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ಅವಳು ತಂದು ಕೊಟ್ಟಿದ್ದಂಥದ್ದು. ಸೊ ನನಗೂ ಅಷ್ಟೇ ತುಂಬಾ ಇಷ್ಟ ಆಯಿತು, ಹಾಕ್ಕೊಂಡ್ರಂತೂ ತುಂಬಾ ಹೈಲೈಟಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ನಾನು ಇದು ತುಂಬಾ ಇಷ್ಟಪಟ್ಟೆ. ಆ್ಯಕ್ಚುಲಿ ಇನ್ನೂ ಒಂದು ವಿಷಯ ಅಂದರೆ ಇದನ್ನು ನಾನೇ ಮಾಡಿದಂಥದ್ದು, ಹ್ಯಾಂಡ್ಮೇಡು. ಆ್ಯಕ್ಚುಲಿ ಈ ಥರದ್ದು ನನ್ನ ಹತ್ರ ಒಂದು ಸ್ಯಾರಿ ಇತ್ತು, ಆ ಸ್ಯಾರಿಗೆ ಇದನ್ನು ಮ್ಯಾಚ್ ಮಾಡೋಣ ಅಂತ ಹೇಳಿಬಿಟ್ಟು ಈ ಕಲರ್ ಥ್ರೆಡ್ಡೆಲ್ಲ ಸುತ್ತಿ ಈ ಥರದ್ದೆಲ್ಲ ಏನು ಮ್ಯಾಚಿಂಗ್ ಸೆಂಟ್ರಲ್ಲಿ ಸಿಕ್ತು. ಆವಾಗ ಒಂದು ಟ್ರಯಲ್ ನೋಡೋಣ ಅಂತ ಹೇಳ್ಬಿಟ್ಟು ಮಾಡಿರೋ ಅಂಥದ್ದು ತುಂಬಾ ಚೆನ್ನಾಗಿತ್ತು. ಇದರಲ್ಲೇ ನಾನು ಒಂದು ನೆಕ್ಲೆಸು ಸಹ ಮಾಡಿದ್ದೆ, ಬಟ್ ಇವಾಗ ಅದೆಲ್ಲ ಎಲ್ಲಿದೆಯೋ ಏನೋ ನಂಗೆ ನಿಜ ಗೊತ್ತಿಲ್ಲ, ಅಷ್ಟೆಲ್ಲ ವೇರ್ ಮಾಡ್ತಾ ಇಲ್ಲ ಮುಂಚೆ ಥರ. ಸೊ ಆ ಒಂದು ಅಷ್ಟು ಜುಮ್ಕಾ ಕಲೆಕ್ಷನ್ಸ್ ಆಗಿರುತ್ತೆ. ಈ ಒಂದು ಕಲೆಕ್ಷನ್ಸ್ ಬಂದು ಸ್ಟಡ್ ಟೈಪಲ್ಲಿ ಜಸ್ಟ್ ಹಾಗೆ ಸ್ಟಡ್ ಆಗಿ ಯೂಸ್ ಮಾಡೋ ಅಂಥ ಕಲೆಕ್ಷನ್ಸ್ ತೋರಿಸ್ತಿದ್ದೀನಿ. ಇದು ಬಂದು ಯಾವ ಕಲರು, ರೋಸ್ ಗೋಲ್ಡ್ ಕಲರು, ಮತ್ತು ಇದರಲ್ಲೂ ಅಷ್ಟೇ ಗ್ರೀನ್ ಕಲರು, ಅದು ಬೀಳ್ತಿದೆ ಅಂತ ಹೇಳ್ಬಿಟ್ಟು ಆ ಥರ ಇಟ್ಕೊಂಡಿದ್ದೀನಿ. ಗ್ರೀನ್ ಕಲರು ಸ್ಟಡ್ಡು, ಮತ್ತು ಈ ಒಂದು ಅಷ್ಟೇ ಗೋಲ್ಡ್ ಆ್ಯಂಡ್ ವೈಟ್ ಕಾಂಬಿನೇಷನ್ ಇದರಲ್ಲಿ ಸ್ಟಡ್ ಟೈಪಲ್ಲಿ ಇದೆಲ್ಲನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡ್ರೆಸ್ಗಳಿಗೆಲ್ಲ, ಸಖತ್ ಅಂದರೆ ಸಖತ್ ಇಷ್ಟ ಆಗುತ್ತೆ. ಮತ್ತು ಇದನ್ನು ಅಷ್ಟೇ ಮಲ್ಟಿ ಕಲರಾಗಿ ಯೂಸ್ ಮಾಡ್ಬೋದು ಅಂತ ಹೇಳಿಬಿಟ್ಟು ನಾನು ಈ ಒಂದು ಇಯರಿಂಗ್ನು ತೊಗೊಂಡಿರೋದು. ಅದಾದ ನಂತರ ಇನ್ನೂ ಬೇರೆ ಬೇರೆ ಮಲ್ಟಿ ಕಲರ್ಸಲ್ಲಿ ಇನ್ನೂ ಒಂದೆರಡು ಏನೋ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಆಲ್ಮೋಸ್ಟ್ ನಾನು ಸ್ಟಡ್ಡನ್ನು ತುಂಬ ಇಷ್ಟಪಡ್ತೀನಿ. ಕೆಲವೊಂದು ಡ್ರೆಸ್ಗಳಿಗೆ ಹ್ಯಾಂಗಿಂಗ್ ಟೈಪಲ್ಲಿ ಈ ಥರ ಒಂದು ಇದರಲ್ಲಿ ಹಾಫ್ ಮೂನ್ ಟೈಪಲ್ಲಿ ಈ ಥರದ್ದೆಲ್ಲ ತೊಗೊಳ್ತೀನಿ. ಇನ್ನು ಮಿಕ್ಕಿದ್ದೆಲ್ಲ ಆಲ್ಮೋಸ್ಟ್ ನಾನು ಸ್ಟಡ್ ಟೈಪಲ್ಲೇ ತೊಗೊಂಡಿರೋದು ಜಾಸ್ತಿ. ಸೊ ಇದು ಬಂದು ಮರೂನ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನಲ್ಲಿ ತೊಗೊಂಡಿರೋವಂಥದ್ದು. ಆಲ್ಮೋಸ್ಟ್ ಎಲ್ಲನೂ ನಾನು ಗೋಲ್ಡು ಮರೂನು ಇಲ್ಲ ಗೋಲ್ಡು ವೈಟು ಈ ಥರನೇ ಕಾಂಬಿನೇಷನಲ್ಲಿ ತುಂಬ ತೊಗೊಂಡಿದ್ದೀನಿ. ಗೋಲ್ಡು ಬ್ಲ್ಯಾಕು, ಗೋಲ್ಡ್ ವೈಟ್ ಈ ಥರ ತುಂಬಾ ಕಲೆಕ್ಷನ್ಸ್ ತೊಗೊಂಡಿದ್ದೀನಿ ನಾನು. ಅಂದರೆ ಇನ್ನೂ ಕೆಲವೊಂದು ಇದ್ದಾವೆ ಫ್ರೆಂಡ್ಸ್, ಬಟ್ ಅದು ಎಲ್ಲೆಲ್ಲೋ ಮಿಸ್ಅಪ್ ಆಗಿಬಿಟ್ಟೈತೆ. ಸೊ ನೆಕ್ಸ್ಟ್ ಟೈಮ್ ಯಾವಾಗಾದರೂ ನಾನು ತೋರಿಸ್ತೀನಿ. ಈ ಒಂದು ಡಿಸೈನು ಇಷ್ಟ ಆಯಿತಾ, ಹೇಗೆ ಅನ್ನಿಸ್ತಿದೆ ಏನು ಅಂತ ಹೇಳ್ಬಿಟ್ಟು ನನ್ನ ಇಯರಿಂಗ್ಸ್ ಕಲೆಕ್ಷನ್ಸು ನಿಮಗೆಲ್ಲ ಏನು ಅನ್ನಿಸ್ತು ಅಂದ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ಒಂದನ್ನು ಸಹ ಗೋಲ್ಡ್ ಆ್ಯಂಡ್ ಬ್ಲ್ಯಾಕ್ ಏನು ಪಾಲಿಷ್ ಥರ ಇದೆ, ಆ ಒಂದು ಇದರಲ್ಲಿ ಮಾಡಿರೋಂಥದ್ದು. ಇದು ಬಂದು ನಂದು ಆರೆಂಜ್ ಒಂದು ಡ್ರೆಸ್ ಇತ್ತು, ಅದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ತುಂಬಾ ಹೈಲೈಟಾಗಿ ಕಾಣಿಸ್ತಿತ್ತು ಅಂತ ಹೇಳಿಬಿಟ್ಟು ಗೋಲ್ಡ್ ಪರ್ಲ್ ಆರೆಂಜ್ ಈ ಕಾಂಬಿನೇಷನಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ತೊಗೊಂಡಿದ್ದು. ಮತ್ತು ಇದು ಅಷ್ಟೇ ಈಗಿನ ಟ್ರೆಂಡ್ ಇಯರಿಂಗು. ಸೊ ಇದನ್ನು ನಾನು ಫೋರ್ ಬ್ಲಾಕಲ್ಲೇ ತೊಗೊಂಡಿರೋವಂಥದ್ದು. ಆಲ್ಮೋಸ್ಟ್ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಫೋರ್ ಬ್ಲಾಕ್ ಹೋಗಿದ್ದಾಗ ಏನೆಲ್ಲ ತೊಗೊಂಬಂದೆ ಅನ್ನೋ ಒಂದು ವಿಡಿಯೋ ಮಾಡಿದಾಗ ನೀವು ನೋಡಿರ್ತೀರ. ಸೊ ಆ ಒಂದು ಇಯರಿಂಗ್ನೂ ಅಷ್ಟೇ ನಾನು ಫೋರ್ ಬ್ಲಾಕಲ್ಲಿ ತೊಗೊಂಡಿದ್ದು. ಇದು ಬಂದು ಆ ಗ್ರೀನ್ ಹಾರಲ್ಲಿ ಏನಿದೆಯೋ ಫ್ರೆಂಡ್ಸ್, ಅದು ಕಲರ್ ಕಲರ್ ಚೇಂಜ್ ಮಾಡ್ಕೋಬೋದು ಸ್ಟಡ್ಡು. ಸೊ ನಮಗೆ ಮೆರೂನು, ಬ್ಲೂ, ವೈಟ್, ಗ್ರೀನ್ ಈ ನಾಲ್ಕು ಕಾಂಬಿನೇಷನ್ ಕೊಟ್ಟಿರ್ತಾರೆ. ನಾವು ಅದನ್ನು ಚೇಂಜ್ ಮಾಡಿಕೊಂಡು ವೇರ್ ಮಾಡೋವಂಥದ್ದು. ಇದು ಒಂದು ಚೋಕರ್ ಸೆಟ್ಟು, ಸೆಟ್ಟಿಗೆ ಇಯರಿಂಗ್ ಬಂದಿರೋದು, ತುಂಬಾ ಚೆನ್ನಾಗಿತ್ತು. ಸೊ ಇದನ್ನು ಅಷ್ಟೇ ವೈಟ್ ಸ್ಟೋನ್ ಮತ್ತು ಗೋಲ್ಡ್ ಕಾಂಬಿನೇಷನಲ್ಲಿ ಸ್ಟಡ್ ಟೈಪಲ್ಲಿ ಇದೆ, ತುಂಬಾ ಚೆನ್ನಾಗಿರುತ್ತೆ. ಡೈಲಿ ಯೂಸ್ಗಂತೂ ಸಖತ್ತಾಗಿರುತ್ತೆ, ರಫ್ ಯೂಸ್ ಮಾಡ್ಕೋಬೋದು ಹಂಗಂತ ಹೇಳಿಬಿಟ್ಟು ಇದನ್ನೊಂದನ್ನು ತೊಗೊಂಡೆ. ಮತ್ತು ನಂದು ಓವರಾಲ್ ಕಲೆಕ್ಷನ್ಸ್ ಹೇಗಿದೆ ಏನು ಅಂದ್ಬಿಟ್ಟು ನಾನು ಇವಾಗ ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ನಂದು ಆರ್ಟಿಫಿಷಿಯಲ್ ಇಯರಿಂಗ್ಸ್ ಇಷ್ಟ ಆಗಿರತ್ತೆ. ಮತ್ತು ನಾನು ಸಿಲ್ವರ್ ಇಯರಿಂಗ್ಸ್ನು ನಾನು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮತ್ತು ನಂದು ಗೋಲ್ಡ್ ಇಯರಿಂಗ್ಸ್ನು ನಾನು ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಇದರಲ್ಲಿ ಯಾವ್ದು ಇಷ್ಟ ಆಯಿತು, ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ತಿಳಿಸೋದನ್ನ ನೀವು ಮರಿಬೇಡಿ. ಸೊ ನಾನು ಫ್ರೆಂಡ್ಸ್ ಇವಾಗ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you. See in the next vlog. Bye bye.